ಹಲೋ, ನಮಸ್ಕಾರ ಗುರುಗಳ್ರಿ.
ಹಾ, ನಮಸ್ಕಾರ ನಮಸ್ಕಾರ.
Good morning. ಹಾನ್ರಿ.
Very very good morning. ಏನ್ ಪುಣ್ಯ ಮಾಡಿನಪ್ಪ ಇವತ್ತ.
ಅಲ್ರಿ ಗುರುಗಳ, ನಾವ್ ಹೆಂಗ್ ಅದೀವಿ ಅಂತ ಕೇಳ್ದಿರಲ್ರಿ ನೀವ್.
ಹ್ಮ್
ನನ್ ಬದಲಾವಣೆ ಯಾಕೆ ಹೇಳಿದಂದ್ರ, ನೀವ್ ಒಳ್ಳೆ ಅನುಭವ ಇದ್ದಲ್ಲೇ ನಮ್ಮನ್ ಶಿಷ್ಯರ್ನೆಲ್ಲಾ ಬದಲಾವಣೆ ಮಾಡ್ರಿ ಅಂತ ಹೇಳ್ಬೇಕಾಗಿತ್ರಿ. ಮೇನ್ ನನ್ ಉದ್ದೇಶ ರೀ.
ಹ್ಮ್ ಹ್ಮ್.
ನೀವು ಅನುಭವಸ್ಥರಿದ್ದಲ್ಲೇ ನಾವ್ ಬದಲಾವಣೆ, ನಮ್ಮ ಅಂತರಂಗ ಬದಲಾವಣೆ ಆಗಿರ್ತೈತ್ರಿ.
ಬದಲಾವಣೆ ಆಗಿದೆ. ಹ್ಮ್.
ಎಲ್ಲಾ ಅನಾತ್ಮ ಬುದ್ಧಿಗಳೆಲ್ಲಾ ಹೊರಟ್ ಹೋಗಿರ್ತಾವ, ಆತ್ಮ ಬುದ್ಧಿಗಳು ಉಳ್ದಿರ್ತಾವ. ಅಂದ್ಮೇಲೆ ಸದ್ಗುರು ಸಮರ್ಥ ಇದ್ದಾಗರ ಹಂಗ್ ಬದಲಾವಣೆ ಮಾಡಕ್ ಆಕತ್ರಿ.
ಹೌದು.
ಶಿಷ್ಯನ ಅಂತರಂಗ ಇಲ್ಕ ಬದಲಾವಣೆ ಮಾಡಕ್ ಆಗಲ್ರಿ.
ಹ್ಮ್.
ಅದನ್ನ ವಿವರ್ಸಿ ಹೇಳ್ಬೇಕಾಗಿಲ್ರಿ ನಾವ್ ನೋಡಿ.
<laughs>
ಅದಕ್ಕ ಅವ್ರ ಸುಮ್ನ ಗುರುಗಳು.
ಅಂದ್ರ ಇದು ಎದ್ರ ಸಲುವಾಗಿ, ಇದು ಈ ಅನುಭವ ಎದ್ರ ಸಲುವಾಗಿ ಆದ ಅಂದ್ರ, ನಮ್ಮನ್ನ ನಾವು ನೋಡ್ಕೊಳಕ್ ಆದ, ಇನ್ನೊಬ್ರು ಹೆಂಗ್ ಅದಾರ ನೋಡೋದಕ್ಕಲ್ಲ ಅಂತ ಆ ಪಾಯಿಂಟ್ ಹೇಳ್ಬೇಕಾಗಿತ್ತು ನಾನು.
ಹಾ ರೀ. ಹಾ, ಹೌದೌದ್, ಕರೆಕ್ಟ್.
ಹ್ಮ್.
ಅವ್ರು ಏನ್ ಹೇಳ್ತಾರಂದ್ರ, ಗುರುಗಳು ಹಿಂಗಿರ್ತಾರ, ಹಿಂಗಿರ್ಬೇಕು ಅಂತ ಅವ್ರು ಹೇಳ್ತಿರ್ತಾರ.
ಹ್ಮ್. ಒಂದ್ ಅಳತಿ ಅಳತಿ ಹಿಂಗ ಹಿಂಗ ಹಿಂಗ್ ಇರ್ಬೇಕು, ಹಿಂಗಿರ್ತಾರ, ಕರೆಕ್ಟ್. ಹ್ಮ್ ಹ್ಮ್.
ಹ್ಮ್, ಇರ್ತಾರ ಅಂತೇಳಿ ಅವ್ರ ಹೇಳ್ತಿರ್ತಾರ. ನಾವ್ ಅದ್ ಪಾಠದಾಗ ಒಂದೇ ದಿವಸ ಹೇಳ್ತಿರ್ತೀವಿ. ನಾವ್ ಗುರುಗಳು ಹಿಂಗ್ ಯಾಕ್ ತಿಳ್ಕೊಂಡ್ ನಾವ್ ಮತ್ತೆ 3 ವರ್ಷದಾಗ.
ಹೌದೌದು, ಕರೆಕ್ಟ್. ಅದಕ್ಕೆ ನಾವ್ ಹೆಂಗ್ ಅದೀವಿ ಅಂತ ಕೇಳಮ್ಮ, ನಾವ್ ಹೆಂಗ್ ಅದೀವಿ ಅಂತ ನಮ್ಗ ಒಂದ್ ಕ್ಯೂರಿಯಾಸಿಟಿ ಅಲ್ಲ, ನಾವ್ ಯಾವ ಲೆಕ್ಕದಾಗ ಅದೀವಿ, ಫಸ್ಟ್ ಕ್ಲಾಸ್ ಅದೇವ, ಸೆಕೆಂಡ್ ಕ್ಲಾಸ್ ಅದೇವ, ಥರ್ಡ್ ಕ್ಲಾಸ್ ಅದೇವ.
ನೀವ್ ಫಸ್ಟ್ ಕ್ಲಾಸ್ ಇದ್ದಲ್ಲ ಮತ್ ನಮ್ ಅಂತರಂಗ ಬದಲಾವಣೆ ಆಗೇತಿಲ್ರಿ. ಈಗ ನಮ್ಮಲ್ಲಿರ್ತಕ್ಕಂಥ ಸಿಟ್ಟು, ಕಾಮ, ಕ್ರೋಧ ಎಲ್ಲಾ ಹೋಗ್ಯಾವ ಅಂದ್ಮೇಲೆ ಅದು ನೀವ ಕಾರಣ ಅಂತ ಹೇಳ್ಬೇಕಾಗೇತ್ರಿ ನಾವ್.
ಹ್ಮ್.
ಅದಕ್ಕೆ ಹೇಳೇನ್ರಿ ನಾನ್ ಗುರುಗಳ್.
ಆನಂದ. ಹ್ಮ್.
ಹ್ಞೂನ್ರಿ.
ಅದೇ ಇರೋದು ಅದೇ.
ಮೊದಲ ಪಾಠಕ್ ಜಾಯಿನ್ ಆಗಕ್ಕಿಂತ ಮುಂಚೆ ನಾವ್ ಹೆಂಗಿದ್ವಿ ಈ 3 ವರ್ಷದಕ್ಕಿಂತ ಮುಂಚೆ, ಈಗ ಆದ್ಮೇಲೆ ನಮ್ ಒಳಗ್ ಹೆಂಗ್ ಏನ್ ಬದಲಾವಣೆ ಆಗೈತಿ, ನಾವ್ ಯಾವ ಸ್ಥಿತಿ ಅನುಭವ್ಸಕತ್ತೀವಿ ಅಂತೇಳಿ ನಮಗ ಗೊತ್ತಾಕೇತ್ರಿ ಅದ.
ಹ್ಮ್ ಹ್ಮ್ ಹ್ಮ್. ಈಗ ಅದು ಇದು ಅನುಭವ, ಗುರು ಶಿಷ್ಯರು ಹೆಂಗಿರ್ಬೇಕು ಅನ್ನೋದು ಒಂದ್ ಅನುಭವ, ಅದು ರಿಸಲ್ಟ್ ಇದ್ದಂಗ ಅದು.
ಹಾನ್ರಿ.
ಆ ರಿಸಲ್ಟ್ ಪ್ರಕಾರ ನಾನ್ ಹೆಂಗ್ ಅದೀನಪ್ಪ ಅಂತ ನೋಡ್ಕೊಳ್ಳೋದು.
ನೀವ್ ಕೇಳಿ, ಹಾ ರೀ. ಅದ ಕೇಳಿದ್ರ ಸರಿ ಆತ್ ಬಿಡ್ರಿ.
ಅದು. ಹ್ಮ್
ನಮಗುನು ಖುಷಿ ಇರ್ತೈತಿ ನಮ್ ಗುರುಗಳು ಹಂಗಿದ್ದಲ್ಲೇನ ನಾವು ಜಾಯಿನ್ ಆಗ್ತಿರ್ತೀವಿ. ಇಲ್ಲಿಕ್ರ ಎಂತವ್ರ ಇದ್ರೆ ಸರಿ ಯಾಗುರು ಏನ್ ಬದಲಾವಣೆ ಆಗವಲ್ ನಮ್ ಒಳಗ್, ಏನು ಅನಾತ್ಮ ಬುದ್ಧಿನ ಹೋಗ್ವಲ್ದು, ಇದೇನ್ ಆನಂದ ಇಲ್ಲ ಏನಿಲ್ಲ.
ಹ್ಮ್ ಹ್ಮ್.
ಒಂದೊಂದ್ ನಾವ್ ಬಿಟ್ಕೊಂತ ಹೊಂಟಿವಲ್, ದಿನಾ ದುರ್ಗುಣಗಳನ್ನ ಬಿಟ್ಕೊಂತ ಹೊಂಟಿವಲ್ಲ, ಇಲ್ಲಿ ಚಲೋ ಅನಸ್ತೈತಿ ಅಂತೇಳಿ ನಾವ್ ಬರಾಕತ್ತಿರ್ತೀವ್ರಿ. ಇಲ್ಲಿಕ್ ನಾವೇ ಬರ್ತೀವ್ರಿ.
ಹಾ ಮತ್. ಹ್ಮ್.
ಅದ್ ಹೌದಲ್ರಿ?
ಜ್ಞಾನ ಪಡ್ಕೊಳ್ಳಂತದ್ದು ಒಂದು ಯೋಗ್ಯತೆ ನಿಮ್ಮೊಳಗ ಅಂತಃಕರಣ ಹದ ಆಗಿರ್ತದ.
ಹ್ಮ್. ಹಾನ್ರಿ.
ಅಂತಃಕರಣ ಹದ ಆಗಿದ್ದಕ್ಕ ನೀವು ಬಂದು ನೀವು ಸಾಧನೆ ಮಾಡಿ ನೀವು ಅದರ ಲಾಭ ತಗೊಂಡಿರ್ತೀರಿ.
ಹ್ಞೂನ್ರಿ. ಹ್ಮ್.
ಅದಕ್ಕ ಕಾರಣ ನಿಮ್ಮ ಅಂತಃಕರಣನೇ. ಹದ ಆದ ಅಂತಃಕರಣ ಯಾವಾಗ ಗಿಡದಾಗ ಹಣ್ಣು ಪಕ್ವ ಆತದ, ಆವಾಗ ಅದು ಹಕ್ಕಿ ತಾನೇ ಬರ್ತದ.
ಹ್ಮ್. ಹಾನ್ರಿ.
ಯಾರೇನ್ ಪತ್ರ ಬರೆದು ಕರೆಯಂಗಿಲ್ಲ, ನಾ ಹಣ್ಣ ಪಕ್ವಾಗಿನಿ ಬರ್ರಿಯಪ್ಪ ತಿನ್ ಬರ್ರಿ ಅಂತೇಳಿ.
ಹ್ಮ್. ಹ್ಮ್. ಹೌದು.
ಅದೇನದ ಈಶ್ವರ ಕೃಪಾ.
ಹ್ಞೂನ್ರಿ.
ಈಶ್ವರ ಏನ್ ಮಾಡ್ತಾನ, ಪಕ್ವವಾದ ಹಣ್ಣಿಗೆ ಪಕ್ವವಾದ ಒಂದು ಪಕ್ಷಿಗೆ ಹಂಗ ಸಂಗಮ ಮಾಡಿಸ್ತಾನ, ಹಂಗ ಇಲ್ಲಿ ಪಕ್ವವಾದಂತ ಒಂದು ಜ್ಞಾನ, ಪಕ್ವವಾದಂತ ಮುಮುಕ್ಷು ಇಬ್ಬರಿಗೆ ಸೇರಿಸಿ ಅಲ್ಲಿ ಸಾಧನೆ ಮಾಡ್ಲಿಕ್ ಹಚ್ತಾನ.
ಹ್ಞೂನ್ರಿ. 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 ಹಾನ್ರಿ.
ಈಶ್ವರ ಕೃಪಾ ಇದು.
ಹೌದ್ ಹೌದೌದು, ಕರೆಕ್ಟ್.
ಅದಕ್ಕ ಈಶ್ವರನಿಗೆ ಧನ್ಯವಾದ ಹೇಳ್ಬೇಕು.
ಫುಲ್.
ಯಾಕಂದ್ರೆ ಪಕ್ಷಿ ಹಸಿದಾಗ ಅದಕ್ ಹಣ್ಣು ಸಿಗ್ಲಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು?
ಹಾನ್ರಿ. ಹೌದು, ಕರೆಕ್ಟ್.
ಹಣ್ಣು ಪಕ್ವವಾಗಿ ಅದಲ್ಲೇ ಗಿಡದಾಗೆ ಮುಟಿರು ಆದ್ರ ಅದ್ರದ್ದು ಏನ್ ಸಾರ್ಥಕ?
ಹೌದೌದ್ರಿ.
ಅವೆರಡನ್ನ ಸೇರಿಸಿ ಸಾರ್ಥಕ ಮಾಡಕ ಎಷ್ಟೋ ಮಂದಿ ಅಂತಿರ್ತಾರ, ನಿನಗ ಒಳ್ಳೆ ಮೇಳ ಸಿಕ್ಕದಪ್ಪ, ಒಳ್ಳೆ ಜನರದ ಗ್ರೂಪ್ ಸಿಕ್ಕದ, ನಾವು ತಿಳಿದವ್ರ ಇದೀವಿ ಅಂದ್ರ ನಮ್ಗ ಯಾರು ಆ ರೀತಿ ಮುಂದ್ ಕೂತ್ ಕೇಳೋರ್ ಸಿಕ್ಕಿಲ್ಲ, ನಾವ್ ಏನ್ ಮಾಡಮು ಅಂತ ಒಂದಿಷ್ಟ್ ಮಂದಿ ಹೇಳ್ತಾರ.
ಹ್ಮ್ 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 ಹ್ಮ್
ಒಂದಿಷ್ಟ್ ಮಂದಿ ಸ್ನಾನ ಪೂಜಾ ಸ್ನಾನ ಪೂಜಾ ಅದು ಓದದ್ ಇದು ಓದದ್ ಏನೇನೋ ಮಾಡ್ತಿರ್ತಾರ. ಚಲೋ ಗುರು ಸಿಗ್ತಾನೇನ್ರಿ ಅಂತ ನನಗೆ ಕೇಳ್ತಾರ.
ಹನ್ರಿ.
ಚಲೋ ಗುರು ಸಿಗ್ತಾನಪ್ಪ ಸಿಗ್ತಾನ, ನಾನೇ ಗುರು ಅದೀನಿ ಅಂತ ಹೆಂಗ್ ಹೇಳ್ಬೇಕ್ ಅವ್ರಿಗೆ?
ಹ್ಮ್. ಹೌದ್ ಹೌದ್ ಹೌದ್ರಿ. ಹನ್ರಿ.
ಸಿಗ್ತಾನಪ್ಪ ಸಿಗ್ತಾನ, ನೀನ್ ಏನ್ ಸಾಧನೆ ಮಾಡ್ತಿ ಮಾಡ್ಕೋತಿರು, ನಿನ್ಗೆ ಏನಾರ ಡೌಟ್ ಇದ್ರೆ ಕೇಳು ಹೇಳ್ತೀನಪ್ಪ ಅಷ್ಟೇ ಹೇಳ್ಬೋದೇ ಹೊರತು ನಾ ಗುರು ಅಂತ ಅವನಿಗೆ ಒಪ್ಪಿಸ್ಲಕ್ ಆಗಂಗಿಲ್ಲ.
ಹ್ಮ್ ಹ್ಮ್.
ಅವನ್ ಮನ್ಸು ಒಪ್ಪಬೇಕಲ್ಲ ಮುಂದ್ ಕೂತ್ ಕೇಳೋನಿಗೆ.
ಹೌದು.
ಹಿಂಗೆ ಇರ್ತಾರ ಕೆಲವೊಬ್ರು.
ಅದು ಹೇಳೋದ್ ಗುಣಗಳು ಕೇಳೋರು ಎರಡು ಮ್ಯಾಚ್ ಆತಂದ್ರ ಒಂದ್ಕೊಂದ್ ಹೊಂದ್ಕೊಂಡ್ ಹೋಗಿರ್ತಾವ ಅವ್ರು ಇದಾಗ್ತಾರ.
ಇದು ರೇಡಿಯೋದಾಗ ಬ್ಯಾಂಡ್ ತಿರ್ಗಿಸ್ತಿರಲ್ಲ ಕರೆಕ್ಟ್, ನಿಮ್ಗೆ ಯಾವ ಸ್ಟೇಷನ್ ಬೇಕು ಆ ಸ್ಟೇಷನ್ ಹೆಂಗ್ ಹತ್ತತದ ಟ್ಯೂನ್ ಆತದಲ್ಲ, ಹಂಗದು ಟ್ಯೂನ್ ಆಗೋದಕ್ಕ ನಾವು ಆ ಒಂದು ಈಶ್ವರನ ಸಾಧನೆಯಲ್ಲಿ ನಾವು ಸಹಕಾರಿಗಳಷ್ಟೇ.
ಹಾನ್ರಿ. ಹ್ಮ್. ಹಾ ರೀ.
ಈ ಜಗತ್ತಿನೊಳಗ ಒಂದ್ ಒಳ್ಳೆ ವಾತಾವರಣ
ಹೌದ್ರಿ.
ಏನ್ ಪ್ರೊಡ್ಯೂಸ್ ಮಾಡೋದಂದ್ರೆ ಉತ್ಪನ್ನ ಮಾಡುವುದಕ್ಕ ನಾವು ಸಹಕಾರಿಗಳು.
ಹ್ಮ್.
ಈಶ್ವರನಾಗಿ ಈ ಜಗತ್ತು ಕಲುಷಿತ ಆಗಿದ್ದಕ್ಕ ಇದನ್ನ ಸ್ವಚ್ಛ ಮಾಡೋದಕ್ಕ ಅವ ಪ್ರಯತ್ನ ಮಾಡ್ತಿರ್ತಾನ.
ಮಾಡ್ತಿರ್ತಾನ, ಕರೆಕ್ಟ್ ರೀ.
ಮಾಡುವಾಗ ನಾವು ಅದರೊಳಗೆ ಸಹಕಾರಿಗಳಷ್ಟೇ.
ಹೌದ್.
ಅಲ್ಲ ಈಶ್ವರನ್ ಜಗತ್ತಿದು.
ಹೌದ್. ಅಲ್ಲ, ನಮಗ್ ಮೊನ್ನೆ ವಾರ್ಷಿಕೋತ್ಸವಕ್ ಬರಾಕ್ ಆಗ್ಲಿಲ್ಲ, ನಮಗ್ ವರ್ಷಕ್ಕೊಂದರ ನೋಡ್ತಿದ್ವಿ ಗುರುಗಳು, ಮೊನ್ನೆ ಗುರು ಪೂರ್ಣಿಮೆಗ್ ಕರ್ಸಕ್ ಆಗ್ಲಿಲ್ಲ, ಈಗ ನೋಡಕ್ ಆಗ್ಲಿಲ್ಲಲ್ಲಪ್ಪಾ ಅಂತ ಅನ್ಕೊಂಡ್ ನೀವ ಬಂದ್ ಬಿಟ್ರಲ್ರಿ. ಆ ಈಶ್ವರ್ನ ಇದ್ದಲ್ಲೇ ಕಳ್ಸ. ನಾನ್ ಅವಾಗ ಈಶ್ವರ್ಗ್ thanks ಹೇಳಿದ್, ಏನಪ್ಪಾ ನನ್ಗ್ ಹೋಗಕ್ ಆಗಲ್ಲ ಅಂದ್ರೆ ಗುರುಗಳನ್ನ ಇಲ್ಲೇ ಕಳ್ಸಿದೆಲ್ಲ, ನೀ ಎಷ್ಟ್ ಕರುಣಾಮಯಿ ಇದಿ ನನ್ ಮೇಲೆ, ಬಾಳ್ ಖುಷಿಯಾಗಿ ಈಶ್ವರ್ಗ ಅನೇಕ thanks ಹೇಳಿ ಹೇಳಿದ್ರು ನಾ ಸಾಕಷ್ಟು ಗುರುಗಳು.
ಮಜಾ ಇದು ಇದೆ ಜೀವನದ.
ನನ್ ಮೇಲೆ ಎಷ್ಟ್ ಕರುಣ ಐತ್ ನಿನಗ ಅಂತ ಹೇಳಿ.
ಈಶ್ವರ ನೀ ಅದಿಯಪ್ಪ ನಮ್ ಪಾಲಿಗೆ, ಈಶ್ವರ ನೀ ಅದಿಯಪ್ಪ.
ಹಾ. ಹ್ಞೂನ್ರಿ.
ಈಶ್ವರ ಅದಿ, ನೀ ಇದ್ದಿದ್ದಿಲ್ಲ ಅಂತಂದ್ರ ನಮಗ ಗುರುನು ಇಲ್ಲ ಶಾಸ್ತ್ರನೂ ಇಲ್ಲ, ಹಿಂಗೆ ಓದ್ತಿದ್ದೆವು.
ಹ್ಮ್
ನೀ ಅದಿ ಅಂತೇಳಿ ಎಲ್ಲಾ ಭಾಗ್ಯ ಅನುಭವಿಸ್ಲಕತ್ತೀವಪ್ಪ, ಚೆನ್ನಾಗಿ ಅದೀವಿ, ಚೆನ್ನಾಗಿ ಇಟ್ಟಿದಿ, ಧನ್ಯವಾದ ಈಶ್ವರ ಅಂತ ಹೇಳ್ಬೇಕು ಅಷ್ಟೇ.
ಹ್ಮ್. ಹೌದ್ರಿ. ಈ ಸೋಲ ಸೋಮವಾರ ಪೂಜೆ ಮಾಡಿ ಶಿವನ್ ಪೂಜೆ ಮಾಡಿ ಕಂಬಿ ಗುರುಗಳನ್ನ ಅವ್ರ ಮಿಸ್ಸೆಸ್ ಇಬ್ಬರು ದಂಪತಿ ಪೂಜೆ ಮಾಡ್ಬೇಕ್ರಿ. ನಾನು ಕರ್ಕೊಂಬರ್ರಿ ನಿಮ್ ಮಿಸ್ಸೆಸ್. ಏ ಇಲ್ರಿ, ನಾ ಆಕಿನ್ ಕರ್ಕೊಂಬರಲ್ರಿ, ಏನಾಕ ನಾ ಒಬ್ಬೊಬ್ಬರ ಅವ್ರ ಅಂತ ಹಠ ಮಾಡ್ತಾರ್ರಿ ಅವ್ರು.
ಅಲ್ಲೇ ಹೋಗಿ ಮಾಡ್ಬಿಡೋದು.
ನೀ ಏನ್ ಮಾಡ್ಬೇಕಪ್ಪ, ನಮ್ ಮನಿಗ್ ಬರವಲ್ರಿ ಇವ್ರು ಅಂತಂದ್ ಸುಮ್ನ ಅವ್ರನ್ನಷ್ಟ ಪೂಜೆ ಮಾಡೋದು ಕಳ್ಸು ಮಾಡ್ತೀನಿ. ಮತ್ ಅವ್ರ ಯಾರಿಂದ ಯಾರನ್ ಪೂಜೆ ಮಾಡ್ಸ್ಬೇಕಂತ ಅವಂಗ್ ಗೊತ್ತೈತ್ ನೋಡ್. ನೀವಿಬ್ರು ಬಂದ್ ದಂಪತಿ ಅವತ್ ಸೋಮವಾರ ಕರೆಕ್ಟ್ ಶಿವನ್ ಪೂಜೆ ಮಾಡಿದ್ ದಿವ್ಸ ಇಬ್ರು ಬಂದ್ ಪಾದ ಪೂಜೆ ಆತಲ್ರಿ ಅವತ್.
ಅಬಾಬಾಬಾಬಾ.
ಅದ ಅವ್ನ್ ಕರುಣ ಯಾರಿಗ್ ಮಾಡಿಸ್ಬೇಕಂತ ಇರ್ತೈತಿ, ಅವ್ರ್ ಬರುತನ ನಾವ್ ಹಂಗ ಕಾಯ್ತಾ ಇರ್ಬೇಕು. ಹಿಂಗೈತ್ ನೋಡ್ರಿ ಅದ್ ಯಾರ್ ಪೂಜೆ ತಗೋಬೇಕ್, ಯಾರಿಂತ ಯಾರಿಂತ ಇದಾಗ್ಬೇಕಂತ ಅವಂಗ್ ಗೊತ್ತಿರ್ತೈತಿ. ನಾವ್ ಹಂಗ ಏನೇನೋ ವಿಚಾರ ಮಾಡ್ತಿರ್ತಿವಿ. ಆ ಕರೆಕ್ಟ್ ಟೈಮ್ ಅದ್ ಕರೆಕ್ಟ್ ಕಳ್ಸ್ಬಿಡ್ತಾನ.
ಕರೆಕ್ಟ್ ಟೈಮ್ ಕಳಿಸ್ಬಿಟ್ಟ.
ಹೂನ್ರಿ.
ಆನಂದ.
ಅವತ್ ಬಾಳ್ ಖುಷಿ ಆತ್ರಿ ನಮ್ಗ್ ನೀವ್ ಬಂದಿದ್ಕ ಇಬ್ರು. ನಾ ಇದ್ದಲ್ಲೇ ಬಂದ್ರು ನನ್ನ ಹತ್ರ ಕಳ್ಸಿದ್ನಲ್ಲ ಅವ ಶಿವ ಅಂತ ಬಾಳ್ ಖುಷಿ ಆತ್ರಿ ಗುರುಗಳ.
ಹ್ಮ್.
ಹ್ಮ್.
ಆನಂದ ಉಂಟು ಮಾಡೋದು, ಆನಂದ ಅನುಭವಿಸೋದು, ಇನ್ನೊಬ್ಬರಿಗೆ ಆನಂದಕ್ಕ ಅವಕಾಶ ದುಃಖ ನಿವೃತ್ತಿ ಮಾಡಿ ಇನ್ನೊಬ್ಬರಿಗೆ ಆನಂದ ಉಂಟು ಮಾಡೋದು, ನಮ್ಮ ದುಃಖ ಕಳ್ಕೊಂಡು ನಾವು ಆನಂದ ಹೊಂದೋದು, ಇದೇ ಮನುಷ್ಯ ಜೀವನದ ಒಂದು ಸಾರ್ಥಕತೆ.
ಹ್ಮ್. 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 ಹೌದು. ಹ್ಮ್. ಹೌದು ಗುರುಗಳ.
ಅಳೋದಕ್ಕೆ ಬೇಕಾದಷ್ಟು ಕಾರಣಗಳದಾವ.
ಹಾನ್ರಿ.
ಇನ್ನೊಬ್ಬರಿಗೆ ಕಷ್ಟ ಕೊಟ್ಟುನು ನಾವು ಸುಖ ಅನುಭವಿಸ್ಬೋದು, ಆದ್ರ ಅದ್ರ ಕರ್ಮದ ಫಲ ಇವತ್ತಿಲ್ಲ ನಾಳೆ ದೊಡ್ಡ ಪ್ರಮಾಣದಾಗ ಅನುಭವಿಸ್ಬೇಕಾಗ್ತದ.
ಹೌದ್.
ಒಂದು ಬೀಜ ಒಂದು ತೆನಿಯಾಗಿ ಬರ್ತದ. ಆದ್ರ ಅಕಾರಣ ಆನಂದ, ಬ್ರಹ್ಮಾನಂದ, ಯಾವ ಕಾರಣ ಇಲ್ಲ, ಏನೇನು ಇಲ್ಲ, ಯಾವುದು ಅಪೇಕ್ಷೆ ಇಲ್ಲ.
ಹೌದ್. ಹಾನ್ರಿ. ಹಾನ್ರಿ.
ಏನ್ ಆನಂದಕ್ಕ ಆನಂದನೇ ಅಪೇಕ್ಷೆ, ಆನಂದದ ಸ್ಥಿತಿಗೆ ಆನಂದನೇ ಫಲ, ಆನಂದನೇ ಕರ್ಮ, ಆನಂದನೇ ಉಪಾಸನೆ, ಆನಂದನೇ ಎಲ್ಲ.
ಹ್ಮ್. ಹೌದು ಗುರು, ಹೌದು.
ಹಿಂಗಾಗಿ ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ.
ಹ್ಮ್.
ಅದೇ ಒಂದೇ ಇಷ್ಟ ಅರ್ಥ, ಅದೇ ಸಿದ್ಧಿ ಆಗ್ತದೆ ಈ ಒಂದ್ ನಮ್ ಸತ್ಸಂಗದಾಗ.
ಹ್ಮ್. ಹೌದೌದು. ಮತ್ ನನಗ್ ಯಾವ ಬುಕ್ ಸುಲಭ ಆತ್ಮಜ್ಞಾನ ಅವ್ರ ಹೇಳಾಕತ್ತಿರ್ ಕಲ್ಯಾಣಪ್ಪರ, ಖುಷಿ ಆತ್ ಬಿಡ್, ಚಲೋ ಹೇಳತ್. ಒಂದ್ ಎರಡ್ ಪೇಜ್ ಬಿಟ್ಟು ಬಿಟ್ರಿ ಅವ್ರು. ನನಗ ಅದ ಬುಕ್ ಬೇಕಾಗಿತ್ರಿ ಓದಾಕ. ನನಗ ಆ ಬುಕ್ ಬೇಕಾಗಿತ್ತು, ಸಿಗುವಲ್ದು ಇಲ್ಲಿ ಎಲ್ಲಿ ಸಿಗುವಲ್ದು ಇಲ್ಲಿ ಎಲ್ಲಿ ಅನ್ಕೋಂತ ಇದ್ದೆ ನಾನ್ ಅಡ್ಡಾಡ್ತಿದ್ದೆ. ನೀವ್ ಆ ಬುಕ್ಕ ತಂದ್ ಕೊಟ್ಕೊಂಡ್ರೆ ಬಾಳ ಖುಷಿ ಆಗ್ಬಿಡ್ತ್ರಿ.
ಆಯ್ತು, ಇವು ಭಾಗವತದ್ದು 5 ವಾಲ್ಯೂಮ್ಗಳು ಬಂದವ.
ಹ್ಞೂನ್ರಿ.
18,000 ಶ್ಲೋಕ. 60 ವರ್ಷ ಆದ್ಮೇಲೆ ಭಾಗವತ ಓದ್ಕೋತ ಹೋಗ್ಬೇಕಂತ ಫುಲ್ ಸರಳದಾಗ ಬರ್ದಾರ, ಬಾಳ ಸರಳ ಬರ್ದಾರ.
ಹ್ಮ್. ಹ್ಞೂನ್ರಿ.
ವಿಚಾರ ಸಾಗರಕ್ ನೀವ್ ಏನ್ ಟೈಮ್ ತಗೋತೀರಿ ಅದ್ ಅರ್ಧದಷ್ಟು ಟೈಮ್ ಹಿಡಿಯಂಗಿಲ್ಲ. ನೀವ್ ಹಿಂಗ ಓದ್ಕೋತ ಹೋತಿರಲ್ಲ, ಇದು ಗಣಪತರಾವ್ ಮಹಾರಾಜರದು ಮತ್ತ ಶಿವಾನಂದ ಗುರುಗಳದು, ಹಂಗ ಇದನ್ನ ಸುಮ್ ಓದ್ಕೋತ ಹೋಗಂತದೇ ಅದ ಭಾಗವತ.
ಹಾನ್ರಿ. ಹಾನ್ರಿ.
ಆ ಕಡೆ ಬಂದಿನಿ ಅಂದ್ರ ಗೋಕಾಕಕ್ಕ ನಿಮಗ್ ಕೊಡ್ತೀನಿ.
ಹಾನ್ರಿ, ಕೊಡ್ರಿ.
5 ವಾಲ್ಯೂಮ್ಗಳು ಇಟ್ಕೊಂಡು ಮನುಷ್ಯಾಗ ಒಂದೊಂದ್ ಇಟ್ಕೊಂಡು ಓದಕತ್ರಿ.
ಹ್ಞೂನ್ರಿ, ತಗೊಂಡ್ ಕೊಡ್ರಿ ಕೊಡ್ರಿ, ಓದ್ತೀವ್ರಿ, ಓದ್ತೀವಿ, ಕೊಡ್ರಿ.
ಎಲ್ಲ ಆಧ್ಯಾತ್ಮ ಕಥೆಗಳೇ ಅದಾವ, ಎಲ್ಲ ಬಾಳ ಚಂದ ಅದಾವ ಬುಕ್ಸ್.
ಹಾ, ಭಾಗವತದನ್ರಿ?
ನಾನು ಭಾಗವತ, ಶ್ರೀಮದ್ ಭಾಗವತ ಎಲ್ಲ.
ಹಾ, ಮತ್ ಇನ್ನೊಂದ್ ಶರಣರ ಚರಿತ್ರೆ ಯಾರು ಓದ್ತಿದ್ರ ಅಂದ್ರಲ್ರಿ, ಜೀವನ ಚರಿತ್ರೆ.
ಶರಣ ಚರಿತಾಮೃತ ಅದನ್ನು ಕೊಡ್ತೀನಿ, ಅದನ್ನು ಕೊಡ್ತೀನಿ.
ಹಾ, ತಗೊಂಬಂದ್ ಕೊಡ್ರಿ, ನಾ ಓದ್ತೀನ್ರಿ ಗುರುಗಳ್.
ಓದಕತ್.
ಬಂದಾಗ್ರಿ ತಗೊಂಬಂದ್ ಕೊಡ್ರಿ. ಹಾ.
ಓದಕತ್. ನಾನು ಭಾಗವತ ನೋಡ್ಲಕತ್ತೀನಿ, ಎಷ್ಟು ಸರಳ ಬರ್ದಾರಲ್ಲಪ್ಪ, ಎಷ್ಟು ಪಂಡಿತರು ಎಷ್ಟು ಚಂದ ಬರ್ದಾರಲ್ಲಪ್ಪ.
ಹಾ. ಹ್ಮ್. ಹ್ಮ್.
ಒಂದು 15 ನಿಮಿಷನಾಗ ಒಂದೊಂದ್ ಅಧ್ಯಾಯ ಮುಗಿದ್ ಹೋಗ್ಬಿಡ್ತಾವ.
ಹಾನ್ರಿ.
ಅಷ್ಟು ಚಂದ ಅದಾವ.
ಹ್ಮ್ ಹ್ಮ್ ಹ್ಮ್.
ಸರಳ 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 ಬರ್ದಾರ.
ಹಾನ್ರಿ.
ಬೇಕಾದಷ್ಟ ಅದ ಹಿಂದ ಸಾಹಿತ್ಯನೂ ಅದ, ಅನುಭವನೂ ಅದ, ನಿಮಗ್ನು ಅದನ್ನ ಅನುಭವಿಸ್ಬೇಕನ್ನಂತ ಒಂದು ಹಂಬಲನೂ ಅದ.
ಹ್ಮ್. ಹಾನ್ರಿ.
ಅದಕ್ ತಕ್ಕಂತೆ ಎಲ್ಲಾ ಸಾಧನೆ ಆಗ್ತದ, ಎಲ್ಲಾ ಚಂದ ಆಗ್ತದ.
ಹಾನ್ರಿ.
ಎಲ್ಲ ಚಂದ ಆಗ್ತದ, ತಾನೇ ಚಂದ ಆಗ್ತದ.
ಏನಿಲ್ರಿ, ಜೀವನ್ದಾಗ ನಮ್ ಮುಕ್ತಿ ಮೋಕ್ಷ ಆಗಿ ಬಿಟ್ರ ಸಾಕ್ರಿ, ಅದ ಒಂದ ನಮ್ದ್ ಆಸೆ, ಮತ್ತೇನಿಲ್ರಿ.
ಪರದಲ್ಲಿ ಮೋಕ್ಷ, ಇಹದಲ್ಲಿ ಭೋಗ, ಎರಡು ಬೇಕು.
ಭೋಗ ಏನ್ ಬ್ಯಾಡ್ರಿ, ನಮಗ್ ಮೋಕ್ಷನ ಬೇಕ್ರಿ.
ಭೋಗ ಬೇಡ ಅಂತಂದ್ರ ಮತ್ತ ಮಕ್ಳು, ಹೆಂಡ್ರು, ಗಾಂಡ್ರು, ಮನಿ ಮಠ ಯಾಕ್ ಮಾಡ್ತೀರಿ? ಅವು ಬೇಕು.
ಅವೆಲ್ಲ ನಮ್ಗ್ ತಿಳಿಲಾರ್ದ ವಯಸ್ಸಿನ್ಯಾಗ ನಮ್ ಜ್ಞಾನಕ್ ಬರ್ಲಾರ್ದಕ್ಕಿಂತ ಮುಂಚೆ
ಅವು ಇರಂಗ ಅವ್ರ ಮ್ಯಾಲ ಹಂಗ ತಿರಸ್ಕಾರ ಮಾತಾಡ್ಬಾರ್ದು. ಅವು ಇರಂಗ ಇರ್ತಾವ, ಅವು ಇರಂಗ ಇರ್ತಾವ.
ಅವ ಆಗ್ಯಾವ ತಾವ ಸುಮ್
ಅವು ಅದಾವ ಅನ್ನೋದು ಅಭಿಮಾನ ಬೇಡ, ಇಲ್ಲ ಅನ್ನೋದು ಕೊರತೆ ಬೇಡ.
ಹ್ಞೂನ್ರಿ.
ಅದು ಇದ್ದಷ್ಟು ಸಂತೋಷ, ಇಲ್ಲಂದ್ರು ಸಂತೋಷ. ಮೋಕ್ಷ ಸಾಧನೆ ಮಾತ್ರ ಕಡ್ಡಾಯವಾಗಿ ಮಾಡ್ತಿರ್ಬೇಕು.
ಹಾನ್ರಿ.
ಯಾಕಂದ್ರ ಅದು ಜನ್ಮ ಜನ್ಮಾಂತರಕ್ಕೆ ನಮ್ಮ ಜೊತೆಗೆ ಬರುವಂತ ಆಸ್ತಿ ಅದು.
ಹೌದ್ ಹೌದ್ರಿ.
ಇದು ಏನದ ಭೋಗ, ಈ ಜನ್ಮಕ್ಕೆ ಏನ್ ಬರ್ಬೇಕು ಅದು ವಲ್ಲ ಅಂದ್ರ ಬಿಡಂಗಿಲ್ಲ, ಬೇಕಂದ್ರ ಸಿಗಂಗಿಲ್ಲ. ಅದ ಏನ್ ಸಿಗ್ಬೇಕು ಸಿಗ್ತಿರ್ತದ, ಅದ್ರೊಳಗ ನಾವ್ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋದಿಲ್ಲ.
ಇಲ್ಲ ಹಾನ್ರಿ, ಸಿಕ್ಕ್ರೂನು ಸಂತೋಷ ಇರ್ಬೇಕು, ಸಿಗದೆ ಇದ್ರೂನು ಸಂತೋಷ ಇರ್ಬೇಕ್ರಿ.
ಹಿಂಗ ಎಲ್ಲ ಅಷ್ಟೇ.
ಅದ್ರ ಮ್ಯಾಲ್ ಬಾಳ ಮೋಹ ಇರ್ಬಾರ್ದ್ರಿ.
ಇಹದಲ್ಲಿ ಭೋಗ, ನಾವು ಗೃಹಸ್ಥ ಮುಮುಕ್ಷುಗಳು, ಸನ್ಯಾಸಿ ಮುಮುಕ್ಷುಗಳಲ್ಲ.
ಅದು ಹ್ಞೂನ್ರಿ.
ನಮ್ಗ ಇಹದಲ್ಲಿ ಭೋಗದ ಅವಶ್ಯಕತೆನೂ ಅದ, ಪರದಲ್ಲಿ ಮೋಕ್ಷದ ಅವಶ್ಯಕತೆನೂ ಅದ, ಎರಡು ಮಾಡೋರ್ ನಾವು. ಅದು ಬೇಡ ಇದು ಬೇಕು, ಇದು ಬೇಡ ಅದು ಬೇಕಂದ್ರ ಬೇಕಂದ್ರ ಸಿಗಲ್ಲ, ಬೇಡ ಅಂದ್ರ ಬಿಡಲ್ಲ.
ಬಿಡಲ್ಲ.
ಅದು ಭೋಗ ಹಂಗಿರ್ತದ.
ಅದ್ ನಾವ್ ಹಣೆ ಬಾರ್ದಾಗಿತ್ತಂತ ಅದ ಬಂದ ಬರ್ತೈತದ.
ಬಂದೇ ಬರ್ತದ. ಎಲ್ಲಾ ಬಿಟ್ಟು ಹಿಮಾಲಯಕ್ಕೆ ಹೋದ್ರನು ಬೆನ್ನತ್ತಿ ಬರ್ತದ.
ಹೌದೌದ್, ಅದ್ ಭೋಗದಾಗಿತ್ತಂದ್ರ.
ಎಷ್ಟೋ ಮಂದಿ ಹಿಮಾಲಯದ ತಪಸ್ವಿಗಳು ಕೆಟ್ಟೋಗ್ಬಿಟ್ರ ಭೋಗದ ಬೆನ್ನತ್ತಿ.
ಹೌದೌದ್ರಿ. ಹ್ಮ್.
ಅವ್ರ ಭೋಗ ವಲ್ಲತ್ವಾದ್ರನು ಭೋಗ ಅವ್ರ ಬೆನ್ನತ್ತಿ ಹೋಗಿ ಅವ್ರಿಗೆ ಕೆಡಿಸಿ ಬಂದದ.
ಕರೆಕ್ಟ್.
ಹ್ಮ್
ಅದ ಇರ್ತೈತಲ್ರಿ ಪ್ರಾರಬ್ಧ, ಏನ್ ಮಾಡಕ್ ಆಗೋದಿಲ್ಲ, ಅದ ಅನುಭವ್ಸ ಬಿಡಂಗಿಲ್ಲ.
ಹ್ಮ್
ಹಿಂಗ ಆಗ್ತೈತ್ರಿ.
ಹಿಂಗದರಿ.
ಹಾ.
ಆಯ್ತ್ರಿ, ಆಗ್ಲಿ.
ಆಯ್ತು, ನಮಸ್ಕಾರ.
ಇಹದಲ್ಲಿ ಭೋಗ, ಪರದಲ್ಲಿ ಮೋಕ್ಷ, ಎರಡು ಬೇಕನ್ಬೇಕು.
ಹ್ಮ್.
ಬೇಕು ಬೇಡ ಅಂತ ಏನಿಲ್ಲ. ಮೋಕ್ಷ ಸಾಧನೆ ಪ್ರಯತ್ನದಿಂದ ಸಿಗ್ತದ, ಭೋಗ ಸಾಧನೆ ನಾವು ಹಿಂದೆ ಮಾಡಿದ ಕರ್ಮ ಫಲವಾಗಿ ಬರ್ತದೆ.
<laughs> ಹ್ಮ್. ಅದಿಂದ ಹಾ, ಕರೆಕ್ಟ್.
ಇಷ್ಟು ತಿಳ್ಕೊಂಡು ಜೀವನ ಮಾಡಮ್ಮ, ಚೆನ್ನಾಗಿರ್ತದೆಲ್ಲ, ಒಳ್ಳೇದಾಗ್ಲಿ.
ಹಾ. ಹಾ ರೀ ಗುರು.
ಆಗಿರ್ರಿ, ಆನಂದವಾಗಿರ್ರಿ, ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಹ್ಮ್, ಇಡ್ತೇನ್ರಿ.
ಓಕೆ.